ಇವನು ನಮ್ದು ಹುಂಡ ಅಂತ ಹೇಳಿ ಕೋಣ, ಸುರತ್ಕಲ್ ಮಾಧವ ಪ್ರಭು ಹತ್ರ ತಂದದ್ದು.
ಓಕೆ.
ಪ್ರತ್ಯೇಕ ಯಾವ್ಯಾವ ಕೋಣ ಎಷ್ಟೆಷ್ಟು ಮೆಡ್ಲ್ ಅಂತ ಹೇಳಿ ನಮ್ದು ಅಲ್ಲಿ ಎಷ್ಟು ಗಿಷ್ಟು ಏನಿಲ್ಲ. ಟೋಟಲಿ ಅಂದ್ರೆ ಒಂದು ಖುಷಿ ಹೋಯ್ತು ಬಂತ. ನಾವೀಗ ಟೋಟಲಿ ನೀವು ಕೇಳುವಾಗ ಬಟ್ ನಿಮ್ಗೆ ಎಷ್ಟು ಮೆಡ್ಲ್ ಐತ್ ಕೇಳ್ರೆ ನಾವು ಹೊತ್ತಾದಿದ್ರೆ ಒಂದು ಐದಾರು ಏಳು ಐತಕ ಮಾರ್ರ ಅಷ್ಟೇ ಅಂತ ಹೇಳಿ ಹೇಳುದು. ಯಾಕಂದ್ರೆ ಹಿಂದಿದ್ರೆ ಮುಂದೆ ಇಲ್ಲ, ಮುಂದೆ ಹಿಂದೆ ಹೋಗ್ಬೇಕು. ಮತ್ತೆ ಈಗ ನಾವು ಹೋದೊಂದ್ ದಿವಸ ಪೂರಾ ದಿವಸ ನಮಗೆ ಮೆಡ್ಲಾರು ಉಳಿದವರೆಲ್ಲ ಕಂಬಳ ಬಬ್ದಂತಾಗೆ. ಹಾಗೆ ಮೆಡ್ಲು ಎಲ್ಲರಿಗೂ ಆಯ್ಕಂದ್ರೆ ನನ್ಗೊಂದು ಆಸೆ, ಎಲ್ಲರಿಗೂ ಸಮಪಾಲು ಸಮಬಾಳು ಒಂದ್ ನನ್ನೊಂದು ಡೈಲಾಗ್.
ಸರ್ವರಿಗೂ ಸಮಪಾಳು, ಸರ್ವರಿಗೂ ಸಮಪಾಳು.
<laughs> ಅದೇ ಅದೇ ಸಮಬಾಳು ಅಂದ್ರೆ ಆ ತರ ಮೆಂಟಾಲಿಟಿ ನಾನು.
ಇಲ್ಲಿ ವಿಶೇಷ ಏನಂದ್ರೆ ಈ ಕಡೆ ಕೂಡ ಶ್ರೀನಿವಾಸ್ ಗೌಡ್ರ ಫೋಟೋ ಒಂದು ಯೂಸ್ ಮಾಡ್ತಾರೆ ನೋಡಿ. ಶ್ರೀನಿವಾಸ್ ಗೌಡ್ರು ಭಟ್ರೆ, ನಿಮ್ಮ ಅಪ್ಪುವ ಫೋಟೋದ ಮುಂದೆ ಇದ್ದೇವೆ. ಮೊನ್ನೆ ಮೊನ್ನೆ ಅಂದ್ರೆ ಆಗಸ್ಟ್ 8ನೇ ತಾರೀಕಿಗೆ ನಮ್ಮನ್ನೆಲ್ಲ ಬಿಟ್ಟು ಹೋದ ಅಪ್ಪುವ ಬಗ್ಗೆ ಒಂದೆರಡು ಮಾತು ಹೇಳಿ ಭಟ್ರೆ.
ಅರೆ ಅಪ್ಪು ಬಗ್ಗೆ ಮಾತಾಡುವಷ್ಟು
ಹ್ಮ್
ತಾಳ್ಮೆನೇ ಇಲ್ಲ ನಂಗೆ. ಯಾಕೆಂದ್ರೆ ಅದರಿಂದ ಬಹಳಷ್ಟು ನಾನು ಹೆಸರು ಮಾಡಿದೆ.
ಹ್ಮ್ ಹ್ಮ್
ಆದ್ರೆ ಇವತ್ತದ್ರ ಎದುರು ನಿಂತು ಮಾತಾಡುವ ಯೋಗ್ಯತೆ ನಂಗಿಲ್ಲ. ಈಗ ದಿವ್ಸಕ್ಕೊಂದು 25 ಬೀಡಿ ಈಗ ಬೇಕ.
ಹೌದು ಹೌದು.
ಅದ ಒಂಥರ ನಮ್ಮ ಈ ಹಳ್ಳಿ ಜನರ ಈ ರೈತರಿಗೆ ಅದ ಈ ಹವ್ಯಾಸಗಳು ಜಾಸ್ತಿ ಅಂದ್ರ
ನನಗೆ ಸ್ವಲ್ಪ ಕೆಮ್ಮು ಬಂದಂಗೆ ಆಗ್ತಾ ಇದೆ ಆವಾಗಿನ ಹತ್ರದಿಂದ ಮಾತು.
ಆಗ್ತದ. ಯಾಕೆಂದ್ರೆ ನಮ್ಮ ಬಾಯಿ ಪರಿಮಳ ನಿಮ್ಮ ಸಾಕತ್ತ.
ಹೌದು ಹೌದು. ಪ್ರಿಯ ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಇದು ನಮ್ಮ ಹಟ್ಟಿ.
ಹಾ, ಯಾವಾಗ ಕಟ್ಟಿದೆ ಭಟ್ರೆ ಇದು?
ಇದ್ರ
ಯಾವಾಗ ಕಟ್ಟಿದ್ರಿ?
ಇದು ಕಟ್ಟಿ ಈಗ 3 ವರ್ಷ ಆಯ್ತು.
ಹಾ,
2022ರಲ್ಲಿ ಕಟ್ಟದ್ದು.
ಚೂರು ಮೇಲೆ.
2022ರಲ್ಲಿ ಕಟ್ಟದ್ದು.
ಹಾ ಹಾ
ಹಾಗೆ ಎಲ್ಲರೂ ಮನೆ ಎಲ್ಲ ಚಂದ ಮಾಡಿ ಕಟ್ತಾರೆ.
ಹಾ, ಇದು ಬಾರಿ ಹಟ್ಟಿ ಬಾರಿ ಎಂಟ್ರೆನ್ಸ್ ಎಲ್ಲ ಬಾರಿ ಚೆನ್ನಾಗಿ ಇಟ್ಟಿದ್ದೀರಿ.
ನಾವು ಅಲ್ಲ, ನಾವು ಅಂದ್ರೆ ಸ್ವಲ್ಪ ಕೋಣಿಗೆ ಸ್ವಲ್ಪ ಹೊಟ್ಟಿ ಡಿಫರೆಂಟ್ ಮಾಡಿ ಕೊಟ್ಟು ಅಂತ ಹೇಳಿ ಇದು ಮಾಡದ್ದು. ಮತ್ ಪುಣ್ಯಕೋಟಿ ಅಂತ ಹೇಳಿ ಒಂದು ನಾಮಕರಣ ಮಾಡೋದು ನಾವೇ.
ಪುಣ್ಯಕೋಟಿ ಅಂತ ಹೆಸರು ಇಟ್ಟಿದ್ದೀರಿ. ಬನ್ನಿ ಹೋಗುವ ಒಳಗೆ ಬನ್ನಿ.
ಬನ್ನಿ ಕಾಣಿ, ಇದೆಲ್ಲ ನಮ್ದು ಪ್ರೈಜ್ಗಳೆಲ್ಲ ಮೇಲೆಲ್ಲ ಇಟ್ಟಿತ್ತು.
ಮೇಲೆ ಇದೆಲ್ಲ ಭಟ್ರೆ.
ಮನೆಗೂ ಸುಮಾರು ಅಷ್ಟು ಇತ್ತು.
ಹಾ,
ಹಾಗೆ ಇದು ಯಾಕೆ ಅಂದ್ರೆ ನಮ್ದು ಕೊಟ್ಟಿಗೆಯಿಂದಲೇ ಇದು ನಾವು ಗಳಿಸಿದಂತ ವಸ್ತು.
ಓಕೆ.
ಆದ್ರಿಂದ ಇದು ಕೊಟ್ಟಿಗೆ ಹಂಗೆ ಹೊಟ್ಟೆ ಹಂಗೆ ಇಟ್ಟ ಇದನ್ನ ಒಂದು ನೋಡುವವರಿಗೂ ಒಂದು ಖುಷಿ ಆತ್ತ, ನಮಗೂ ಒಂದು ಖುಷಿ ಆಗ್ಲಿ ಅಂತ ಹೇಳಿ ನಾವು ಇದನ್ನೆಲ್ಲ ಈ ತರ ಮಾಡಿ ಇಟ್ಟಿದ್ದೆ.
ಹಾ ಹಾ, ಓಕೆ. ಇದರಲ್ಲಿ ಅಂದ್ರೆ ಎಷ್ಟು ಪ್ರೈಸ್ ಇರ್ಬೋದು ಭಟ್ರೆ ಸಾಧಾರಣ ನೀವು ಹೇಳಿದ?
ಇದು ಸಾಧಾರಣ ಈಗ ಆಲ್ಮೋಸ್ಟ್ ಮುಂಚಿಂದೆಲ್ಲ ಮುಂಚೆ ನಮ್ಗೆ ಇದೆಲ್ಲ ಇಡುವಂತ ವ್ಯವಸ್ಥೆಗಳೆಲ್ಲ ಐತೆ.
ಹಾ
ಇದನ್ನೆಲ್ಲ ಚೀಲಕ್ಕೆಲ್ಲ ಹಾಕಿಟ್ಟು ಬಹಳಷ್ಟೆಲ್ಲ ಹಾಳಾದೈತೆ.
ಹಾ
ಮತ್ತೆ ಅದನ್ನೆಲ್ಲ ಈಗ ಇಟ್ಟು ಕಾಮ್ಕೊಂತಾರ ಬೇಜಾರತ್ತೆ. ಹಾಗೆ ಅದನ್ನೆಲ್ಲ ಈಗ ಇದು ಮಾಡಿ ನಾವು ಈ ಒಳ್ಳೊಳ್ಳೇದ್ ಮಾತ್ರ ಇಟ್ಟಿತ್ತೆ.
ಹಾ
ಈಗ ಆಲ್ಮೋಸ್ಟ್ ಒಂದು 5-6 ವರ್ಷದ ಮಾತ್ರ ಇತ್ತು. ಮುಂಚೆಲ್ಲ ಸ್ವಲ್ಪ ಸೀರಡು ಎಲ್ಲ ಕಮ್ಮಿ ಇದ್ದಿತ್ತೆ.
ಹಾ
ಈಗೆಲ್ಲ ಈ ಸೀರಡ, ಪವನ, ಕವರ ಇದೆಲ್ಲ ಈಗೀಗ ಸ್ವಲ್ಪ ಜಾಸ್ತಿ ಆಯ್ತು. ಮುಂಚೆಲ್ಲ ಇಲ್ಲ. ನಾವೆಲ್ಲ ವೀಳ್ಯ ಮರ್ಯಾದೆಗೆ ಕಂಬಳ ಮಾಡಿದವ್ರ. ಇವನು ನಮ್ದು ಹುಂಡ ಅಂತ ಹೇಳಿ ಕೋಣ, ಸುರತ್ಕಲ್ ಮಾಧವ ಪ್ರಭು ಹತ್ರ ತಂದದ್ದು.
ಹಾ, ಓಕೆ. ಇವನೇ ನೀವು ಹೇಳಿದ್ದು ಏಜ್ಡ್ ಕೋಣ ಇದು.
ಏಜೆಡ್ ಕೋಣ.
ಎಷ್ಟು ಪ್ರಾಯ ಆಗಿರ್ಬೋದು ಇವನಿಗೆ?
ಇವನಿಗೆ ಸಾಧಾರಣ ಒಂದು 22, 23 ಆಗಿರ್ಬಹುದು. ಅಂದ್ರೆ ಕರೆಕ್ಟಿಗೆ ಒಂದು ಬಯೋಡಾಟ್ ನಮ್ಮ ಹತ್ರ ಇಲ್ಲ. ಯಾಕೆಂದ್ರೆ ನಾವು ತಂದು 7 ವರ್ಷ ಆಯ್ತು ಅಷ್ಟೇ. ಅವ್ರ ಹತ್ರ ಸಾಧಾರಣ ಹೆಚ್ಚು ಕಮ್ಮಿ ಒಂದು 16, 18 ವರ್ಷ ಇದ್ದಿತ್ತಂದ್ರೆ.
ಅವರು ಸಹ ಕನಾಲಿಗೆಲ್ಲ ಓಡಿಸ್ತಾ ಇದ್ರು.
ಹೌದು, ಅವರಂದ್ರೆ ಕನಾಲ್ಗೆ ಸುರುವಿಗೆ ಅವರ ಹಗ್ಗದಲ್ಲಿ ಓಡಿಸಿದ್ರಂತೆ, ಆಮೇಲೆ ಅಡ್ಡಲಿಗೆ, ಆಮೇಲೆ ಕನಾಲ್ಗೆ ಬಂದ್ರ. ಅವರು ತುಂಬಾ ಬಹಳ ಮೆಟ್ಲು ಮಾಡ್ಯಾರ. ಅದು ನನಗೆ ಈ ಕೋಣ ನನ್ನ ಮಗನಿಗೆ ಬಹಳ ಇಷ್ಟದ ಕೋಣ ಇದೆ, ಶ್ರೀರಾಮನಿಗೆ. ಅದ ನಿಜಕ್ಕೂ ಹೇಳುದಿದ್ರೆ ಅವ ಕೋಣ ತಪ್ಪತ್ತಿಗೆ ದುಡ್ಡು ಕೊಟ್ಟದ್ದು ಅವನೇ. ಅವನಿಗೆ ಆಗಳಿಕೆ ದುಡ್ಡು 1 ಲಕ್ಷ ಕ್ಯಾಶ್ ಕೊಟ್ರೆ ಅವನಿಗೆ ಹಿಡ್ಕೊಂಬಕಾತಿಲ್ಲ ಐತೆ. ಆರ ಅದನ್ನ ಹರಿಯೋಣಕ್ಕೆ ಹಾಕಿ ಚೆಲ್ಲೆ ಪೆಲ್ಲೆ ಮಾಡಿ ಕೊಟ್ಟಿದ್ದ. ಆರ ಆ ಕೋಣ ಇವತ್ತು ಕೂಡ ನಮ್ಮೊಟ್ಟಿಗೆ ಬಂದ್ರ ಮೇಲೆ ಬಹಳ ಮೆಡ್ಲು ಮಾಡಿತ್ತು. ಅಂದ್ರೆ ನಮ್ಮನ್ನು ಒಂದು ಒಳ್ಳೆ ಒಂದು ಹೆಸರು ಮಾಡಿತ್ತೆ. ಹಾಗೆ ಇವತ್ತು ಆ ಕೋಣ ನಾವು ಯಾರಿಗೂ ಕೊಡುವುದಿಲ್ಲ ಅಥವಾ ಯಾರ ಮನೆ ಹೊಟ್ಟೆಗೂ ಒಂದು ದಿವಸ ಕಟ್ಟುವುದಿಲ್ಲ. ಅದೇನಿದ್ರು ಬೆಳಿಗ್ಗೆ ಕಂಬಳಕ್ಕೆ ಹೋದಿದ್ರೆ ಕೋಣ ಸಂಜೆ ನಮ್ಮ ಮನೆ ಹೊಟ್ಟಿಗೆ ಬರ್ಕೆ. ಅದೇ ರೀತಿ ನಾವು ಇವತ್ತು ಅದನ್ನ ಮೇಂಟೈನ್ ಮಾಡ್ತಾ ಇತ್ತೆ.
ಎಷ್ಟು ಮೆಡಲ್ ಮಾಡಿದ್ದಾರೆ ಭಟ್ರೆ ಇವ್ನು ನಿಮಗೆ?
ಇವನು ನಮ್ದು
ಸ್ವಲ್ಪ ಅಲ್ಲಿ ಎದುರು.
ಇವಂದೀಗ ಸಾಧಾರಣ ನಮ್ಮ ಹತ್ರ ಒಂದು 40-50 ಮೆಟ್ಲು ಸಾಂಪ್ರದಾಯಿಕ kambala, ಜೋಡ್ಕೆರೆ kambala ಅಂದ್ರೆ ಒಂದು 40-50 ಮೆಟ್ಲು ಆಗಿರ್ಬಹುದು. ಪ್ರತ್ಯೇಕ ಯಾವ್ಯಾವ ಕೋಣ ಎಷ್ಟೆಷ್ಟು ಮೆಟ್ಲು ಅಂತ ಹೇಳಿ ನಮ್ದು ಅಲ್ಲಿ ಎಷ್ಟು ಗಿಷ್ಟು ಏನಿಲ್ಲ. ಟೋಟಲಿ ಅಂದ್ರೆ ಒಂದು ಖುಷಿ ಹೋಯ್ತು ಬಂತ. ನಾವೀಗ ಟೋಟಲಿ ನೀವು ಕೇಳುವಾಗ ಭಟ್ರು ನಿಮ್ಗೆ ಎಷ್ಟು ಮೆಟ್ಲು ಐತ್ ಕೇಳ್ರೆ ನಾವು ಹೊತ್ತಾದಿದ್ರೆ ಒಂದು ಐದಾರು ಏಳು ಐತಕಾತ್ಮಾರ ಅಷ್ಟೇ ಅಂತ ಹೇಳಿ ಹೇಳುದು. ಯಾಕಂದ್ರೆ ಹಿಂದಿದ್ರೆ ಮುಂದೆ ಇಲ್ಲ, ಮುಂದೆ ಹಿಂದೆ ಹೋಗಾಗ. ಈ ವರ್ಷ ಭಟ್ರು ನೀವು ಎಷ್ಟು ಮೆಟ್ಲು ಮಾಡ್ಬೋದ? ನಮ್ಗೆ ಒಂದು 10 ಕಂಬಳದಂಗ ಒಂದು 5-6 ಸಾಕಂತ ಹೇಳಿ ಹೇಳುದು. ಈಗ ಹತ್ತರಾಗ ನಾವು 9 ಮೆಟ್ಲು ಮಾಡತ್ತ ಆ ವಿಷಯ ಅಲ್ಲ, ಆರ ನಾವು ಎಣಸ್ಕೊಂಬ ಇಷ್ಟೇ. ಹಾಗೆ ನಮ್ಗಂತೂ ಆ ಬಗ್ಗೆ ಒಂದು ಖುಷಿ ಇತ್ತು. ಅಂದ್ರೆ ದೇವ್ರ ನಾವೀಗ ಒಂದು ಫಸ್ಟಿಗೆ ಒಂದೆರಡು ಕಂಬಳದಾಗ ಮೆಟ್ಲ ಇದ್ದಿದ್ರು, ನಾವೀಗ ಕಂಟಿನ್ಯೂ ಕಂಬಳಕ್ಕೆ ಹೋಪತ್ತಿಗೆ ಬಹುತೇಕ ಹೆಚ್ಚಿನ ದಿವಸ ನಮಗೆ ಫಸ್ಟು ಸೆಕೆಂಡ್ ಪ್ಲೇಸ್ ಆಯೇ ಆಗ್ತದೆ.
ಇದೆಂತ ಭಟ್ರೆ ಟಿವಿ ಇಟ್ಟಿದ್ದೀರಿ ಕೋಣಕ್ಕೆ? ಟಿವಿ ಅಂತ ಕತೆ.
ಟಿವಿ ಅಂದ್ರೆ ಇದು ಆಕ್ಚುಲಿ ನಾನು AC ಹಾಕ್ಬೇಕಂತ ಹೇಳಿ ಈ ಪ್ಲಾನಿಂಗ್ ಎಲ್ಲ ಮಾಡಿ ಎರಡೆರಡು ಡೋರ್ ಇಟ್ಟ, ಮುಂದ್ಗಡೆ ಗ್ಲಾಸ್ ಎಲ್ಲ ಹಾಕು ಪ್ಲಾನ್ ಇದ್ದಿತ್ತು.
ಹೌದು.
ಅದ ಕೆಲವರು ಹೇಳ್ರ ಕೋಣನಿಗೆ ಏನಿದ್ರು ಕೆಸರಲ್ಲಿ ಇರುವವು, ಅವಕ್ಕೆ AC ಎಲ್ಲ ಅವಶ್ಯಕತೆ ಇಲ್ಲ, ನೀವು ಅಂಥದ್ದಿದ್ರೆ ಭಟ್ರೆ ನೀವು ಅದಕ್ಕೆ ಸ್ಪ್ರಿಂಕ್ಲರ್ ಟೈಪ್ ನೀರನ್ನ ಬೀಳೋದಕ್ಕೆ ಸ್ಪ್ರಿಂಕ್ಲರ್ ಟೈಪ್ ಮಾಡಿ ಅಂತ ಹೇಳಿ ಹೇಳ್ರೆ. ಈಗ ನಾನು ಅದು AC ಕಡೆ ಕ್ಯಾನ್ಸಲ್ ಮಾಡಿ ಸ್ಪ್ರಿಂಕ್ಲರ್ ಮತ್ತೆ ಫ್ಯಾನ್, ಮೇಲ್ಗಡೆ ಮರದ ನ್ಯಾಚುರಲ್ ಮುಚ್ಚಿಗೆ, ಇದನ್ನೆಲ್ಲ ನಾನು ನನ್ನ ಒಂದು ಸ್ವಂತ ಅನುಭವದಲ್ಲೇ ನಾನು ಮಾಡುತ್ತೆ. ಮತ್ತೆ ನಾನು ಇವತ್ತು ಎಲ್ಲಿ ಹೋದಾಗರು ನಾನು ಆಡುದು ಈ ಹೊಯ್ಕ್ ಬರ್ಕ ಇರ್ಕ ತರ್ಕ ಅಂತ ಹೇಳಿ ಹೇಳುದೇ ಬಿಟ್ರೆ ನಾವು ಹೋಗಬೇಕು ನಾವು ಬರಬೇಕು ಅಂತ ಹೇಳಿ ಅಂತ ಅಭ್ಯಾಸ ನಂಗಿಲ್ಲ. ನಾವು ಬೆಳೆದ ಕಲ್ಚರ್ ಏನಿತ್ತು ನಾವು ಅದನ್ನೇ ಉಳಿಸ್ಕೊ ಹೊರಸಾಕಂತ ಹೇಳುದು ನಮ್ಗೊಂದು ಖುಷಿ.
ಭಟ್ರೆ ಹೇಳಿ ಈ ಕೋಣದ ಬಗ್ಗೆ.
ಇದು ನಮ್ಮ ನನಗೆ ಬಹಳ ಇದ್ರ ಬಯೋಡಾಟ ಗೊತ್ತಿಲ್ಲ.
ಹೆಸರು ಎಂತ ಇವ್ರದ್ದು?
ಇದ್ರ ಹೆಸರು ಕಾಳ ಅಂತ.
ಸ್ವಲ್ಪ ಜೋರ್ ಮಾಡ್ತಾ ಇದ್ದಾನ?
ಸ್ವಲ್ಪ ಸ್ವಲ್ಪ ಜೋರಿದ್ದ, ಆಯ್ತಾನೆ ಆಯ್ತಾನೆ ಜೋರಿದ್ದ.
ಆಯ್ತಾನೆ.
ನಿಮ್ಮ ಪಡಿವಾಳಸ್ ಕಾಳ ಅಂತ. ನಾನು ಹಂಕರ್ಜಾಲ ಶ್ರೀನಿವಾಸ್ ಬೆರ್ಮಣ ಶೆಟ್ರ ಹತ್ರ ಇತ್ತದ. ಇದ್ದಾಗ ಅವರು ನೂಜಿ ಜೊತೆ ಓಡಿಸ್ತಾ ಇದ್ರ, ನೂಜಿ ಬೇಲ್ ಜೊತೆ ಓಡಿಸ್ತಾ ಇದ್ರ.
ನೂಜಿಬೈಲು.
ಹಾಗೆ ನಮ್ದೊಂದು ಕಿಟ್ಟು ಕೋಣ ಇದ್ದಿತ್ತು. ಹಾಗೆ ನಾನು ಹೇಳ್ದೆ ಅದಕ್ಕೂ ಇದಕ್ಕೂ ಒಳ್ಳೇದಾತ್ತಲ್ಲ ಅಣ್ಣ ಅಂತ ಹೇಳಿ ಹೇಳ್ದೆ. ಹಾಗೆ ಅಡ್ಡಿಲ್ಲ ಅಂತ ಹೇಳಿ ಓಡಿಸ್ತೆ. ಓಡಿಸ್ರೆ ಆ ಸಟ್ ಹಂಗೆ ಅವರಿಗೆ ಅಷ್ಟು ಮೆಟ್ಗಿಟ್ಲ ಆಗ್ಲಿಲ್ಲ. ಅವರು ಒಂದ್ ವರ್ಷ ಕಮಾಂಡ್ ಆಗಿ ಓಡಿಸ್ತೆ, ಅವ್ರು ಒಂದ್ 4 ಕಂಬಳ ಓಡಿಸ, ನಾವು ಒಂದ್ 4 ಓಡಿಸ್ತೆ. ಓಡಿಸ್ರೆ ಪ್ಲೇಸ್ ಮಾಡೋಕೆ ಆಗ್ಲಿಲ್ಲ. ನಾನು ಕಡೆಗೆ ಹೋಸಲ ನಮ್ದ ಮೊನ್ನೆ ತೀರ್ಕೊಂಡು ಅಪ್ಪು ಜೊತೆ ಹಾಕಿ ಈ ವರ್ಷ ಓಡ್ದೆ. ಈ ವರ್ಷ ಹೊಡೆದೊಳಗೆ ಫಸ್ಟ್ 4 ಕಂಬಳ ಆಯ್ತು. 5ನೇ ಕಂಬಳ ಮೂಲ್ಕಿ, ಮೂಲ್ಕಿ ಕಂಬಳ ಇಳಿದ ಕಂಬಳದಲ್ಲಿ ನಾವು ಇಳಿದ Kambala ಅದ್ರಂಗೆ 6.5 ಕೋಲ್ನೇಷನ್ ನೀರಾಗ್ತದೆ.
ಯಾರೆಲ್ಲ ಇವ ಮತ್ತೆ
ಇವನು ಮತ್ತೆ ನಮ್ಮ ಅಪ್ಪು, ಸಣ್ಣಪ್ಪು, ಅವ್ನು ತೀರ್ಕೊಂಡಪ್ಪು.
ಅಪ್ಪು ಮೊನ್ನೆ ತಿರ್ಕೊಂಡ
ಹೌದು, ನೀರ್ ಹಾಕ್ತ. ಹಾಗೆ ನೀರ್ ಹಾಕಿದ ಮೇಲೆ ಅಷ್ಟೊತ್ತಿಗೆ ನಮಗೂ ಅವರಿಗೂ ಆಚೀಚೆ ರೇಟಿನಲ್ಲಿ ಏನು ಇದಾಗಿರ್ಲಿಲ್ಲ. ಅಂದ್ರೆ ನಮ್ದು ಕಿಟ್ಟು ಕೋಣ ಅವ್ರ ಹತ್ರ ಇತ್ತು, ಈ ಕೋಣ ನನ್ನ ಹತ್ರ ಇತ್ತು. ಆ ನಂತರದಲ್ಲಿ ನೆಕ್ಸ್ಟ್ ಕಂಬಳದಲ್ಲಿ ಏನಾಯ್ತು, ಅವ್ರು ನಾನು ಓಡಿಸ್ತೆ ಭಟ್ರೆ ಅಂತ ಹೇಳಿ ತಕೊಂಡವ್ರು 2-3 Kambala ಓಡಿಸ್ರು, ಅವ್ರ ಹತ್ರ ಪ್ಲೇಸ್ ಮಾಡೋಕೆ ಆಗ್ಲಿಲ್ಲ. ಅಂದ್ರೆ ಅವ್ರಿಗೆ ಸೆಟ್ ಆಗ್ಲಿಲ್ಲ ಕೋಣ. ಕಡೆಗೆ ಮತ್ತೆ ಪುನಃ ಮತ್ತೊಂದು 4 Kambala ಬಿಟ್ಟು ನಾವು ಮತ್ತೆ ಪುನಃ ಅದನ್ನ ಇದು ಯಾವುದು ಕಿಟ್ಟುನ ಅವರಿಗೆ ಕೊಟ್ಬಿಟ್ಟು ಇದನ್ನ ನಾವು ತಕೊಂಡು ನಾವು ಅಪ್ಪುಗೆ ಹಾಕಿ ಓಡಿಸಿ ಆ ಕಂಬಳದಲ್ಲೂ ಜತ್ತಿನ ಸುತ್ತಿ ನೀರು ಹಾಕಿ ಬಂಟ್ವಾಳ ಕಂಬಳದಲ್ಲಿ. ಹಾಗೆ ಈ ಸಲ ನಾವು 2 ಕಂಬಳದಂಗೆ ನೀರು ಹಾಕಿ ಮೆಡ್ಲು ತಕೊಂಡಿದ್ದು. ನಾವು ಈ ಸಲ ಸ್ವಲ್ಪ ಜೋಡ್ಕೆರೆ Kambala ಮಾಡೋದು ಕಡಿಮೆ. ಆಮೇಲೆ ಮಂಗಳೂರಲ್ಲಿ ಸಮಾಧಾನಕರ ಬಹುಮಾನ ಕೊಟ್ಟಿರ. ನಾವೊಂದು ಒಂದು 5-6 Kambala ಹೋಯ್ತು, ಒಂದ್ 3 ಕಂಬಳದಂಗೆ ಮೆಡ್ಲ ಆಯ್ತು. ನಮ್ಗೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ಹೇಳ್ರಿ, ಜೋಡ್ಕೆರೆ ಹಂಗೆಲ್ಲ ಹೋಗಿ ಇವತ್ತೊಂದು 10 ಕಂಬಳದಾಗ 3 ಮೆಡ್ಲೆಲ್ಲ ಆಯ್ತು ಅಂತ ಹೇಳ್ರ ಅವ ಗ್ರೇಟ್ ಅಂತ ಹೇಳಿ ಹೇಳಕ್. ಹಾಗೆ ನಮ್ಗೇನಿಗೆ ಯಾವ್ದು 10 ಕಂಬಳಕ್ಕೆ ಹೋಗಿ 10 ಮೆಡ್ಲ ಹಾಕಂತ ಹೇಳಿಲ್ಲ, 10ರಂಗ ಒಂದು 5-6 ಬಹಳ ಖುಷಿ, 5 3-6 ಖುಷಿ, ಒಂದ್ 2-6 ವಾರ ಸಾಕು. ಅಂದ್ರೆ ನಾವು ಆ ರೇಂಜ್ ಒಂದು ಇದ್ ಮಾಡ್ಕೊಂಡ ಹಾಪದ. ಮತ್ತೀಗ ನಾವು ಹೋದೊಂದ್ ದಿವಸ ಪೂರಾ ದಿವಸ ನಮ್ಗೆ ಮೆಡ್ಲಾರು ಉಳಿದವರೆಲ್ಲ ಕಂಬಳಕ್ಕೆ ಬಬ್ದ ಅಂತಾಗೆ. ಹಾಗೆ ಮೆಡ್ಲು ಎಲ್ಲರಿಗೂ ಆಯ್ಕಂದ್ರೆ ನನ್ಗೊಂದು ಆಸೆ, ಎಲ್ಲರಿಗೂ ಸಮಪಾಲು ಸಮಬಾಳು, ಒಂದ್ ನನ್ನೊಂದು ಡೈಲಾಗ್.
ಸರ್ವರಿಗೂ ಸಮಪಾಳು, ಸರ್ವರಿಗೂ ಸಮಪಾಳು.
ಅದೇ ಅದೇ ಸಮಬಾಳು ಅಂದ್ರೆ ಆ ತರ ಮೆಂಟಾಲಿಟಿ ನಂದು. ಹಾಗಾಗಿ ನನ್ಗೆ ಕಂಬಳದಲ್ಲಿ ನನಗೆ ಯಾರು ಶತ್ರುಗಳಿಲ್ಲ, ಎಲ್ಲ ನನಗೆ ಮಿತ್ರರೇ. ನನಗೆ ಅಂದ್ರೆ ಒಂದು ನನ್ನ ಎದುರಾಳಿ ಅಂದ್ರೆ ಸ್ಪರ್ಧೆ ಆಗಿ ಅವರು ಬಂದು ಭಿನ್ನಾದ್ರೂ ಕೂಡ ನನಗೆ ಅವರ ಆತ್ಮೀಯರ ಅಂತ ಹೇಳಿ ನಾನು ಅಂದ್ಕೊಂಡೆ. ಹಾಗೆ ಇವತ್ತಿನ ಸೋಲೆ ನಾಳಿನ ಗೆಲುವು ಅಂದೇಳಿ ಹೇಳುವಂತ ಭಾವನೆಗಳೇ ಜಾಸ್ತಿ ನನಗೆ. ನಾವು ಹಿಂದೆ Kambala ಮಾಡುವಷ್ಟೊತ್ತಿಗೂ ಎಣಸ್ಗೆ ಬಂದ ಹಾಗೆ ಇವತ್ತು ಸೋತಲ್ದ, ನಾಳೆಗೆ ಏನಾರು ಒಕ್ಕ ಅಂದೇಳಿ ಹೇಳಿ ಹಿಂಗೆ ಮುಂದರ್ಸ್ಗೆ ಬಂದದ್ ಬಿಟ್ರೆ ನಾವು ಮತ್ತೆ ಇವತ್ ನಾವು ಹೋಯ್ಕ ಇವತ್ ಗೆದ್ಕೊಂಡೇ ಬರ್ಕ ಮತ್ತೊಬ್ರಿಗೆ ಇದು ಮಾಡ್ಕೊಂಬಂತ ಭಾವನೆಗಳು ನಂಗಿಲ್ಲ.
ಭಟ್ರೆ, ಈಗ ಎರಡೇ ಕೋಣ ಉಂಟು, ಈಗ ಎರಡೇ ಕೋಣ ಇರುತ್ತಾ ಮನೆಯಲ್ಲಿ?
ಈಗ ಸದ್ಯ 2 ಕೋಣ ಇತ್ತ, ಮತ್ತೊಂದು ಕೋಣ ತರ್ಕಂದ್ ಹೇಳಿ ಪ್ಲಾನ್ ಇತ್ತು. ಅದೀಗ ಒಂದರೆ ನಮ್ದು ಈ ಸಲ ಒಂದ್ ಸ್ವಲ್ಪ ಬೇರೆ ಬೇರೆ ಎಲ್ಲ.
ಈಗ ಎಂತ ಪ್ಲಾನ್ ಹಾಗಾದ್ರೆ? ಒಂದು ಅವ ಏಜ್ಡ್, ಅವನನ್ನು ಓಡ್ಸಕ್ ಆಗುದಿಲ್ಲ.
ಅಲ್ಲ, ಈಗ ಇದಕ್ಕೀಗ ಬೇರೆ ಒಂದ್ 2 ಕೋಣ ಕಮ್ಮೆಂಡ್ ಆಗಿ ಓಡಿಸು ಅಂತ ಹೇಳಿ ಹೇಳ್ತಾ ಇದ್ರು. ನನಗಂದ್ರೆ ಕಮ್ಮೆಂಡ್ಗಿಂತ ಒಂದ್ ಕೋಣ ತಪ್ಪು ಅಂತ ಹೇಳಿ ಇತ್ತು. ಈಗ ನಮ್ದೇನೀಗ ಸಾಂಪ್ರದಾಯಿಕ Kambala ಈಗ ನಾಡು ಸಂಕ್ರಾಂತಿ ಅವ್ರು ಇನ್ 15 ದಿವಸ ಟೈಮ್ ಇತ್ತು.
ಹೌದು.
ನಮ್ಗೆ ಇದೀಗ ರೆಡಿ ಇತ್ತು, ಯಾವ ಕೋಣೆ ಕಡ್ದಾಗಾರು ಓಡತ್ತೆ. ಇದು ಬಹಳಷ್ಟು ಮೆಡ್ಲು ಮಾಡಿದ ಕೋಣ ಅಂತೆ ಮುಂಚೆ.
ಇದು ಎಂತ ಓಡುವ ಬಿಡುವ ಕೋಣವ ಅಲ್ಲ ಓಡಿಸುವ ಕೋಣವ ಹೇಗೆ ಇದು?
ಇದು ಇದು ಮೊತ್ತದಲ್ಲಿ ಓಡಿಸುವ ಕೋಣ. ನಮ್ಗದು ಏನಂತಂದ್ರೆ ಗದ್ದೆ ಕಂಬಳದಲ್ಲಿ ನಮ್ಗದು ಎರಡು ಯೂಸ್ ಆತ್ತ. ಅಂದ್ರೆ ಬಿಡುವುದಕ್ಕೂ ಅತ್ತ, ಓಡಿಸೋದಕ್ಕೂ ಅತ್ತ, ಎರಡು ಕೂಡ ಅತ್ತ.
ಎರಡು ಆಗ್ತದೆ.
ಹಾಗೆ ನಮ್ಗಂದ್ರೆ ನಿಮ್ಮ ಜೋಡ್ಕೆರೆಯಲ್ಲೆಲ್ಲ ಬಿಡುವ ಕೋಣ ಅಂದ್ರೆ ಬಿಡುವುದಕ್ಕೆ ಮಾತ್ರ ಇರುತ್ತೆ.
ನಮ್ಗೆ ಇಲ್ಲ, ನಮ್ ಗದ್ದೆ ಕಂಬದಲ್ಲಿ ಹಂಗಿರುವುದಿಲ್ಲ.
ಇಲ್ಲಿ ಹಾಗೇನಿಲ್ವಾ?
ಒಂದು ಗದ್ದೆಯಲ್ಲಿ ರೈಟ್ ದಂಡೆ ಇರುತ್ತೆ, ಒಂದು
ಮಾತ್ರ ಇಲ್ಲಿ ಅಲ್ಲಿ ನಿಮಗೆ ಪಕ್ಕದಲ್ಲಿ ಕೋಣ ಇರುತ್ತದೆ, ಇಲ್ಲಿ ಟೈಮಿಂಗ್ ಅಲ್ಲ, ಆದ ಕಾರಣ ಆಗಲ್ಲ.
ಟೈಮಿಂಗ್ ಅಲ್ಲ, ಹಾಗೆ ಹಾಗೆ ಸೇವ್ ಆಗ್ತದೆ. ಅಂದ್ರೆ ಸಿಂಗಲ್ ಕೋಣ ಅಲ್ಲ.
ಕೆಲವಂದ್ರೆ ಆ ಪಕ್ಕದ ಸಾಲಲ್ಲಿರೋ ಕೋಣ ನೋಡಿ ಓಡೋ ಕೋಣ ಇರುತ್ತೆ.
ನೋಡು, ಅದೇ ಅಂದ್ರೆ ನಮ್ಗೆ ಆ ತರ ಕಾಂಪಿಟೇಷನ್ ಇರುವುದಿಲ್ಲ.
ಇಲ್ಲಿ ಟೈಮ್ ಟೈಮ್.
ಟೈಮ್ ಟೈಮ್ ನಮ್ಮ ಕೋಣ ನಾವು ಅದನ್ನ ಯಾವ್ದು ಅವ ಈಗ ರೈಟ್ ಕೋಣ ಓಡಿಸಿ ಲೆಫ್ಟ್ ಕೋಣನ್ನು ಹಗ್ಗ ಚೇಂಜ್ ಮಾಡಿ ಓಡಿಸಿ ಅವ್ ಟೈಮ್ ಪಾಸ್ ಮಾಡ್ರಾಯ್ತು. ಹಾಗಿರುವಷ್ಟೊತ್ತಿಗೆ ನಮ್ಗೆ ಏನ ಸಮಸ್ಯೆ ಆಗ್ತಿಲ್ಲ. ಅದಕ್ಕೆ ಈಗ ನಮಗೆ 15 ದಿವಸ ಈಗ ನಮ್ಗೆ ಕೋಣ ತಂದು ಸೆಟ್ ಮಾಡುದು ಒಂದು ದೊಡ್ಡ ವಿಶೇಷ ಅಲ್ಲ. ಅದಕ್ಕೆ ಅದೀಗ ಮೊನ್ನೆ ಒಂದು ಪುದಿ ಮಾಡಿದ್ದೆ. ಅದೀಗ ಪಿತ್ರೋಡಿ
ಯಾವುದೆಲ್ಲ ಮಾಡಿದ್ರು? ಪಿತ್ರೋಡಿ ಕಲಾಬೈಲು ಬೊಳ್ಳನ.
ಕೇಳಬೈಲ್ ಬಳ್ಳ ಬಳ್ಳ ಮೊನ್ನೆ ಕುದಿ ಹಂಗೆ ಅಡ್ಡಿಲ್ಲ. ಕನಾಲ್ಗೆ ಒಂದ್ ರೌಂಡ್ ಓಡ್ತಿತ್ತು, ಪಾತಿ ಹಂಗೆ ಒಂದ್ ಎರಡು ರೌಂಡ್ ಓಡ್ತಿತ್ತು, ಹಗ್ಗದಂಗೆ ಒಂದ್ 3 ರೌಂಡ್ ಓಡ್ತಿತ್ತು. ಕೋಣ ಒಳ್ಳೆ ಸೆಟ್ ಆದಂಗಿತ್ತು.
ಆ ಬೊಳ್ಳ ಮತ್ತೆ ಇದು ಕಾಳ.
ಬೆಳ್ಳ ಮತ್ತೆ ಕಾಳ ಅವ್ರು ಹೇಳ್ರ ಹಂಗಾರ್ ಭಟ್ರ ಹಂಗಿದ್ರೆ ನೀವು ಸಾಂಪ್ರದಾಯಿಕ ಕಂಬಳಕ್ಕೆ ನೀವು ಓಡಿಸಿ, ಜೋಡ್ಕೇರಿ ಕಂಬಳದಂಗೆ ಕಮ್ಮಂಡಾಗಿ ಓಡಿಸ್ಬೇಕಿದ್ರೆ ಅಂದ್ರೆ ಅದು ಆಕ್ಚುಲಿ ಹಗ್ಗದ ಕೋಣ.
ಕಳಸರ್ತಿ ಮೋಸ್ಟ್ಲಿ ನೇಗಿಲಲ್ಲಿ ಓಡ್ತಾ ಇದ್ರು ಕಾಣ್ತದೆ
ಹೌದು, ನೇಗಿಲಲ್ಲಿ ಹಗ್ಗದಲ್ಲಿ ಓಡಿಸಿರ್ಬೇಕು ಹೊಸಲ.
ನೋಡಿ. ಇಲ್ಲಿ ಬೊಳ್ಳಂಬಳ್ಳಿ ಭಟ್ರಿಗೆ ಸಿಕ್ಕಿದ ಅವಾರ್ಡ್ 2024 ಚೇರ್ಕಾಡಿ ದೊಡ್ಡ ಮನೆ. ಇಲ್ಲಿ ವಿಶೇಷ ಏನಂದ್ರೆ ಈ ಕಡೆ ಕೂಡ ಶ್ರೀನಿವಾಸ್ ಗೌಡ್ರ ಫೋಟೋ ಒಂದು ಯೂಸ್ ಮಾಡ್ತಾರೆ. ಈ ಕಡೆ ಇರೋದು ಮೋಸ್ಟ್ಲಿ ಕಿರಣ್ ತಡಂಬೈಲ್ ಕುಟ್ಟಿ ಅಲ್ಲ ಇದು. ಈ ಕಡೆ ಮುಖೇಶ್ ಅಂತ, ಇದು ಈ ಕಡೆ ತಡಂಬೈಲ್ ಕುಟ್ಟಿ. ಮತ್ತೆ ಓಟಗಾರರು ಮಿಜಾರ ಸುತ್ತಪುರ ಶ್ರೀನಿವಾಸ ಗೌಡ್ರು, ಫೋಟೋಗ್ರಾಫರ್ ರತನ್ ಬಾರಡಿ. ನೋಡಿ ಈ ಕಡೆ ಕೂಡ ಕಂಬಳಕ್ಕೆ ಪ್ರೈಸ್ ಕೊಡುವಾಗ ಆ ಕಡೆಯ ಓಟಗಾರರು ಮತ್ತೆ ಕೋಣಗಳದ ಫೋಟೋವನ್ನು ಉಪಯೋಗಿಸ್ತಾರೆ. ಮಾಳಕಳ್ಳೇರಿ ಭರತ್ ಶೆಟ್ರು. ಮಾಳಕಳ್ಳೇರಿ ಇದು ಕೋಣ ಯಾವುದು ಅಂತ ಗೊತ್ತುಂಟಾ? 2021 ಗುಲ್ವಾಡಿ ದೊಡ್ಡ ಮನೆ ಪಾರಂಪರಿಕ kambala ಪಿಂಕ್ಲಾರ್ ಅಂತ. ಅಂದ್ರೆ
ಇದಂದ್ರೆ ನಮ್ದು AC ಎಲ್ಲ ಹಾಕ್ರೆ ಅಂದ್ರೆ ನ್ಯಾಚುರಲ್ ಆಗಿ ಇರುವುದಿಲ್ಲ. ಇದೀಗ ಕೋಣನಿಗೆ ನೀರು ಮತ್ತೆ ಕೆಸರು ಅನ್ನೋದೇ ಬಹಳ ಅವಕಾಶ. ಹಾಗೆ ಇದು ನ್ಯಾಚುರಲ್ ಆಗಿ ನಾವು ಯಾವ್ದು ನಳ್ಳಿಯಿಂದ ಕಲೆಕ್ಷನ್ ಇದ್ ಮಾಡಿ ನೀರು ಕೋಣನಿಗೆ ಬಿಡುದು, ಯಾವ್ದು ತಂಪ ಇರುತ್ತೆ ಅಂದ್ರೆ ಸೆಕೆಗಾಲದಂಗೆ.
ತಂಪಾಗಿರ್ತಾರೆ ಅಂತ.
ಮತ್ತೆ
ಈ ನಮ್ಮ ಕಂಬಳದಲ್ಲಿ ಕೂಡ ನಾವು ಹುಡುಗ ಹಾಕ್ತಾ ಇರ್ತಾರೆ ಬಟ್ಟೆ ಹಾಕಿ.
ಅದೇ ಕಂಬಳದಲ್ಲಿ ಕೂಡ ನಾವು ನೀರ್ ಹಾಕ್ತಾ ಇರುತ್ತಲ್ಲ. ಇದು ನಾವು ಸೆಕೆಗಾಲದಂಗೆ ಏನಂತಂದ್ರೆ 12 ಗಂಟೆಯಿಂದ ಒಂದು 3 ಗಂಟೆವರೆಗೆ ಕಂಟಿನ್ಯೂ ಆನ್ ಇರುತ್ತೆ. ನಮ್ಗೆ ನೀರು ಬಹಳಷ್ಟು ವೇಸ್ಟ್ ಆಗ್ತಿಲ್ಲ. ಇಲ್ಲಿ ಬಿದ್ದ ನೀರು ಸೀದಾ ತೋಟಕ್ಕೆ ಹೋತ್ತ ನಮ್ ಅದೇ ಇಲ್ಲಿ ನಮಗೆ ಕೋಣಿಗೂ ಖುಷಿ ಆತ್ತ, ತೋಟಕ್ಕೂ ಯೂಸ್ ಆತ್ತ.
ಮತ್ತೆ ಗೊಬ್ಬರ ಇದ್ದಲ್ಲಿ ಆದ ಕಾರಣ.
ಹಾಗೆ ನಮಗೆ ಅನುಕೂಲ ಪ್ರೀತಿಗೆ ನಾವು ಮಾಡ್ಕೊಂಡಿದ್ ಬಿಟ್ರೆ ಮತ್ತೆ ನೀವು ಒಂದ್ ಹೇಳಿ ಹೇಳಿ ನಾವೆಂತ ಮಾಡ್ಲಿಲ್ಲ.
ಹೌದು, ಓಕೆ ಓಕೆ.
ಇದು ಆಕ್ಚುಲಿ ಈ ಟಿವಿ ಈ ಕೊಡಗಂಗೆ ಇಟ್ಟಿತ್ತು. ಕೆಲವರೆಲ್ಲ ಬಂದು ಹೇಳುದು ಕೋಣ ಟಿವಿ ಕತ್ತ ಭಟ್ರ ಅಂತ ಹೇಳಿ ಕೇಮ್ದ ಅಲ್ಲ.
ನಾನೇ ಕೇಳಿದಾಗ ನಿಮ್ಮ ಹತ್ರ.
ಅಂದ್ರೆ ಅದೇ ಆಕ್ಚುಲಿ ಅದು ನಮ್ದು ಮನೆಗೆ ಫಸ್ಟ್ ತಂದ ಟಿವಿ, ಹಾಗೆ ಅದು ಹಾಳಾಯ್ತು. ಅದನ್ನ ಎಲ್ಲೋ ನಾವು ತಿಪ್ಪಿ ಗುಂಡಿ ಬಿಸಾಡುದ್ರಿಂದ ಅದೊಂದು ಪ್ಲೇಸ್ ಹಂಗಿದ್ರೆ ಅದೊಂಥರ ಚಂದ ನಮಗೂ. ನಮ್ಮನ್ನ ಹಳೆ ಟಿವಿ ಅಂತ ಹೇಳಿ ಕಾಮ್ಕತ್ ಅಂತ ಹೇಳಿ ಇದು ಈಗ ಚಂದಕ್ಕಿಟ್ಟು ಡಮ್ಮಿ ಅಂದ್ರೆ ಟಿವಿನೇ ಅದೇನ್ ಕನೆಕ್ಷನ್ ಅಂತ ಇಲ್ಲ. ಮತ್ತೆ ನಮ್ದು ಕೋಣಿಗೆ ನಾವು ಬೆಳಿಗ್ಗೆ ಟೈಮ್ ಸೌಂಡ್ಸ್ ನ್ಯಾಚುರಲ್ ಆಗಿ ಇತ್ತು ನಮ್ದು.
ಓಕೆ ಸರಿ.
ನಾವು ಬೆಳಿಗ್ಗೆ ಒಂದು ನಾವು ಸಾಂಗ್ ಹಾಕತ್ತ ಅಂದ್ರೆ ಅವಕ್ಕೀಗ ಅಂದ್ರೆ ಬೆಳಿಗ್ಗೆ ಭಕ್ತಿಗೀತೆ ಹಾಕತ್ತೆ, ಸಂಜೆ ಆದ್ರೆ ಇದೆಲ್ಲ ಒಂದು ಅವಕ್ಕೂ ಒಂಥರ ಈ ನಾವು ಮನುಷ್ಯರ ಹತ್ರ ಇದ್ರೆ ಏನೋ ಒಂಥರ ಅವಕ್ಕೂ ಒಂದು ಖುಷಿ ಆತ್ತ.
ಎಂತ ಹಾಕ್ತೀರಿ? ಹೌದಾ? ಸಾಕು ಈಗ. ಬೆಳಿಗ್ಗೆ ಎದ್ದಾಗೆ ಕೇಳಿಸ್ತೀರಾ?
ಹೌದು ಅಲ್ಲ, ಬೆಳಿಗ್ಗೆ ಅಲ್ಲ, ಸಂಜೆ ಯಕ್ಷಗಾನ, ಬೆಳಿಗ್ಗೆ ಭಕ್ತಿಗೀತೆ ಇದನ್ನೆಲ್ಲ ಹಾಕತ್ತೆ.
ಹೌದಾ?
ಹೌದೌದು.
ಓಕೆ ಓಕೆ.
ಅದೀಗ ನಮ್ದು ಯಾವ್ದು ಈಗ ಎಲ್ಲ ಮೆಮೊರಿ ಅಲ್ಲ, ಮುಂಚಿನ ಗಂಟೆಗೆ ಕ್ಯಾಶ್ it ಅಲ್ದಲ್ಲ, ಹಾಗೆ ಒಂದು ಚಿಪ್ ತೆಗೆದ್ರಾಯ್ತು, ಹಾಕ್ರಾಯ್ತು.
ಭಟ್ರೆ, ನಿಮ್ಮ ಅಪ್ಪುವ ಫೋಟೋದ ಮುಂದೆ ಇದ್ದೇವೆ. ಮೊನ್ನೆ ಮೊನ್ನೆ ಅಂದ್ರೆ ಆಗಸ್ಟ್ 8ನೇ ತಾರೀಕಿಗೆ ನಮ್ಮನ್ನೆಲ್ಲ ಬಿಟ್ಟು ಹೋದ ಅಪ್ಪುವ ಬಗ್ಗೆ ಒಂದೆರಡು ಮಾತು ಹೇಳಿ.
ಅಪ್ಪು ಬಗ್ಗೆ ಮಾತಾಡುವಷ್ಟು ತಾಳ್ಮೆನೇ ಇಲ್ಲ ನಂಗೆ. ಯಾಕೆಂದ್ರೆ ಅದರಿಂದ ಬಹಳಷ್ಟು ನಾನು ಹೆಸರು ಮಾಡಿದೆ. ಆದ್ರೆ ಇವತ್ತು ಅದರ ಎದುರು ನಿಂತು ಮಾತಾಡುವ ಯೋಗ್ಯತೆ ನಂಗಿಲ್ಲ.
ಹೇಳಿ ಭಟ್ರೆ.
ಅರೆ ನಮ್ಮ ಅಪ್ಪು ಬಗ್ಗೆ ಇವತ್ತಿಗೆ ನಮ್ಮೊಟ್ಟಿಗೆ ಬಂದವ 6 ವರ್ಷ ಆಯ್ತು. 6 ವರ್ಷದಲ್ಲಿ ಇವತ್ತು 5 ವರ್ಷನೂ ಅವ ಚಾಂಪಿಯನ್ ಕಂಬಳದಲ್ಲಿ. ಆದ್ರೆ ನನ್ನ ಹೆಸರಿಗೆ ನಾನು ಕಂಟಿನ್ಯೂ 2 ವರ್ಷ ಓಡ್ತಿದ್ದೆ. 2 ವರ್ಷ ಗದ್ದೆ ಕಂಬಳದಲ್ಲಿ ನಾನು ಚಾಂಪಿಯನ್. ಬಹಳಷ್ಟು ಅದರಿಂದ ನಾನು ಮೆಡ್ಲ್ ಮಾಡಿದೆ. ಸಾಮಾನ್ಯ ಈಗ ನೀವು ಕಂಡ ಮಟ್ಟಿಗೆ ಹೆಚ್ಚಿನ ಸೀಲ್ಡೆಲ್ಲ ಈಗ ನಮ್ದು ಅಪ್ಪು ಹೆಚ್ಚಿನ ಸೀಲ್ಡೆಲ್ಲ ಅವಂದೇ.
ಇಲ್ಲಿರುವ ಹೆಚ್ಚಿನ ಸೀಲ್ಡ್ ಕೂಡ ಅವ ತಂದು
ಅವಂದು ಹೆಚ್ಚಿನದಾಗಿ ಫಸ್ಟ್ ಮೆಡ್ಲೆ ಜಾಸ್ತಿ, ಸೆಕೆಂಡ್ ಮೆಡ್ಲೆ ಕಡಿಮೆ. ನಮಗೂ ಮತ್ತೆ ತೆಕ್ಕಟ್ಟೆ ಸುಧೀರ್ ದೇವಾಡಿಗರಿಗೂ ನಮಗೆ ಪೈಪೋಟಿ ಆದಾಗ ನಾವು ಸೆಕೆಂಡ್ ಆತಿತ್ತು, ಅವ್ರು ಫಸ್ಟ್ ಆತಿದ್ದೀರ. ಆದ್ರೂ ಕೂಡ ಒಂದೊಂದು ದಿವಸ ನಾವು ಫಸ್ಟ್, ಅವ್ರು ಸೆಕೆಂಡ್ ಆತಿದ್ದೀರ. ಆದ್ರೆ ಆ ವಿಷಯದಲ್ಲಿ ಇವತ್ತು ಅಪ್ಪು ಬಗ್ಗೆ ನನಗೆ ಬಹಳ ಒಂದು ನನ್ನ ಒಂದು 40 ಕೋಣನಲ್ಲಿ ನನಗೆ ಇಷ್ಟ ಆದ ಕೋಣ ಅಂತ ಹೇಳಿದ್ರೆ ಅಪ್ಪು. ಅಪ್ಪು ಬಿಟ್ರೆ ಹುಂಡ. ಮತ್ತೆ ನಾನು ಬಹಳಷ್ಟು ಕೋಣ ತಂದಿದೆ, ಬಹಳ ಕೋಣ ಎಲ್ಲ ನಂದೀಗ ಆಲ್ಮೋಸ್ಟ್ ನಾನು ತಂದ ಕೋಣ ಎಲ್ಲ ನನ್ನ ಸಾಂಪ್ರದಾಯಿಕ ಕಂಬಳದಾಗ ಮೆಡ್ಲ್ ಮಾಡಿದ್ದು. ಆದ್ರೆ ಎಂತ ಮೆಡ್ಲ್ ಮಾಡದಿದ್ರು ನಂಗೆ ಗೆದ್ದೆ ಕಂಬಳದ ಸಟ್ಟಾರ್ ಜೋಡ್ಕೆರೆ ಸಟ್ಟಾತಿಲ್ಲ ಐತೆ. ಇವನು ಆಲ್ಮೋಸ್ಟ್ ಜೋಡ್ಕೆರೆ ಈಗ ಲಾಸ್ಟ್ ಟೈಮ್ ಬೆಂಗಳೂರು ರಾಜಧಾನಿ ಮೆಡ್ಲ ಮಾಡೋದು ಇವನೇ. ಇವನ್ ಜೊತೆ ಕಿಟ್ಟು ಅಂತ ಹೇಳಿ ಇದ್ದ. ಇದು ಎರಡು ನಾನು ಬೋಳಗುತ್ತು ಜಗದೀಶ್ ಶೆಟ್ಟರ್ಗೆ ಹೆಂಗ್ ತಂದ ಕೋಣ. ಇದು ತಂದು 6 ವರ್ಷ ಆಯ್ತು, ಅದು ತಂದು 2 ವರ್ಷ ಆಯ್ತು, ಎರಡಲ್ಲ ಹೌದು 2 ವರ್ಷ ಆಯ್ತು. ಅವರು ಕೊಟ್ಟ ಜೋಡಿ ಕೋಣನಲ್ಲೇ ನಾನು ಬೆಂಗಳೂರು ರಾಜಧಾನಿ ನೀರ್ ಹಾಕದು. ಅದರಿಂದ ಅಪ್ಪು ಬಗ್ಗೆ ನನ್ಗಂತೂ ಬಹಳ ಒಂದು.
ಇವನ ಜೋಡಿಯಲ್ಲಿದ್ದಾನೆ, ಮೆಡ್ಲ್ ಮಾಡಿದ ಜೋಡಿ ಅವ ಎಲ್ಲಿದ್ದಾನೆ ಈಗ?
ಅವನು ಈಗ ಈಗ ಇಲ್ಲಿದ್ದ, ಕಾಳಿದ್ದ, ಈಗ ಇಲ್ಲಿದ್ದ, ಇಮಿದ್ದ ಬೆಂಗಳೂರು ರಾಜಧಾನಿ ನೀರ್ ಹಾಕ್ದವನು ಹಂಕರ್ ಜಾಲದಲ್ಲಿದ್ದ. ಹಂಕರ್ ಜಾಲ.
ನಿಮ್ದು ಮತ್ತೆ ಅಂಕರ್ ಜಾಲರು ಸ್ವಲ್ಪ ಅನ್ಯೋನ್ಯತೆ, ನಿಮ್ಮ ಕೋಣ ಅಲ್ಲಿ, ಅವರು ಇಲ್ಲಿ.
ಅವ್ರ ಕೋಣ ಇಲ್ಲಿ, ನಮ್ ಕೋಣ ಅಲ್ಲಿ ಇರುತ್ತೆ. ನಾವ್ ಒಂದ್ 2-3 ವರ್ಷ
ಈ ಸರ್ತಿ ಕರ್ನಾಟಕ ವಿಭಾಗದ ಚಾಂಪಿಯನ್ಸ್.
ಈ ಸಲ ಅವ್ರು ಚಾಂಪಿಯನ್. ಮತ್ತೆ ನಾವ್ ಒಂದ್ 2-3 ವರ್ಷದಿಂದ ಅವ್ರಿಗೆ ನಮ್ಗೂ ಒಳ್ಳೆ ಬಾಂಧವ್ಯ ಇದೆ. ಹಾಗೆ ನಮ್ದು ಏನಾಯ್ತಂದ್ರೆ ಅವ್ರ ಕೋಣ ನಾವು ಬೇಕಾದ್ರೆ ತಕೊಂಬಂದು ಓಡ್ಸತ್ತೆ, ಅದು ನಮ್ಮ ಕೋಣ ಅಲ್ಲಿ ಇರುತ್ತೆ. ಹಾಗೆ ಈಗ ಇದು ಬೆಂಗಳೂರಾಗ ನೀರ್ ಹಾಕೋದ್ ಕೋಣ ಅವ್ರ ಹತ್ರ ಇತ್ತು ಕಿಟ್ಟು. ಅಪ್ಪು ಈಗ ತೀರ್ಕೊಂಡು ಒಂದ್ 5-6 4-5 ತಿಂಗಳಾಯ್ತು. ಇದು ನಿಜವಾಗಿ ನಮಗೆ ಈ ನೋವನ್ನ ಚೇತರಿಸ್ಕೊಳ್ಳಿಕ್ಕೆ ಇನ್ನು ಬಹಳ ಟೈಮ್ ಬೇಕು.
ಎಂತಾಯ್ತು ಭಟ್ರೆ ಅಪ್ಪುಗೆ? ಎಂತ ಆರೋಗ್ಯದಲ್ಲಿ?
ಇಲ್ಲ, ಆರೋಗ್ಯದಲ್ಲಿ ಏನು ಏರುಪೇರಲ್ಲ. ಸಡನ್ಲಿ ಬೆಳಿಗ್ಗೆ ಒಂದ್ 8-8:30ಗೆ ಸಡನ್ಲಿ ಬೆಳಿಗ್ಗೆ ಒಂಚೂರು ಗಂಜಿ ತಿನ್ಲಿಲ್ಲ ಇತ್ತಂದ್ರ ಅಷ್ಟೊತ್ತಿಗೆ ಎಲ್ಲ ಬಂದ್ ಕಂಡ್ರೆ ಒಳ್ಳೆ ಆಕ್ಟಿವ್ ಇದ್ದ. ಹಾಗೆ ಸಡನ್ಲಿ ಅಲ್ಲೇ ಕುಸ್ತು ಬಿದ್ದ, ಅಲ್ಲೇ ಫಿನಿಶ್. ಆದ್ರಿಂದ ನಾವು ಡಾಕ್ಟರ್ ಕರುವಷ್ಟು ಅವಕಾಶ ಇಲ್ಲ ಐತೆ. ಆದ್ರ ಬಾಯೆಲ್ಲ ಬ್ಲಡ್ ಬಂತು. ಹಾಗೆ ಎಲ್ಲರೂ ಕಂಡವ್ರು ಹೇಳ್ರು, ಇಲ್ಲ ಭಟ್ರೆ ಇದು ಕೋಣಿಗೆ 100% ಹಾರ್ಟ್ ಅಟ್ಯಾಕ್. ಆದ್ರಿಂದ ಮತ್ತೆ ಇನ್ನು ಹೋಯ್ ಐತೆ, ಅದ್ರ ಬಗ್ಗೆ ನಾವು ಇದು ಮಾಡ್ರೋ ಸುಖ ಇಲ್ಲ ಅಂತ ಹೇಳಿ. ಆದ್ರೆ ಅದಕ್ಕೆ ನಿಜವಾಗಿ ನಾವು ಅದನ್ನ ಚಂದ ರೀತಿಯಲ್ಲಿ ಮಣ್ಣು ಮಾಡಿ ಅದಕ್ಕೆ ಸಮಾಧಿ ಎಲ್ಲ ಮಾಡಿತ್ತು. ಅದಕ್ಕೆ ಈಗ ಒಂದು ಶಿಲೆ ಪ್ರತಿಮೆ ಮಾಡಿ ಇಲ್ಲೇ ನಮ್ಮ ಅಡ್ಡಿಲ್ಲ ಇಲ್ಲ ಹತ್ರ.
ಎಲ್ಲಿ ಮಾಡಿದಿರಿ ಅದು? ಹೋಗುವ ಒಮ್ಮೆ ತೋರಿಸು. ಹತ್ರ ಇದೆಯಾ ಇಲ್ಲಿ?
ಹಾಗೆ ಅದಕ್ಕೆ ಈಗ ಒಂದು ಶಿಲೆ ಪ್ರತಿಮೆಗೆ ಮೊನ್ನೆ ಕಾರ್ಕಳದಂಗೆ ಕೇಂಡೆ, ಅವರೆಲ್ಲ ಸ್ವಲ್ಪ ದುಬಾರಿ ರೇಟ್ ಹೇಳ್ರೆ. ಹಾಗೆ ಅದೀಗ ಒಂದು ವರ್ಷದ ಒಳಗೆ 4 ಅಡಿ ಹೈಟ್, ಒಂದು 5.5 ಅಡಿ ಉದ್ದ, ಒಂದು ಇದ್ರ ತರ ಒಂದು ಬಸವನ ಆಕೃತಿ ಮಾಡಿ ಒಂದು ಪ್ರತಿಷ್ಠೆ ಮಾಡ್ಕೊಂಡು ಹೇಳಿ ಇತ್ತು.
ಓಕೆ, ಒಂದು ಪುತ್ಥಳಿ ತರ ಮಾಡುವ ಅಂತವಾ?
ಅದೀಗ ವರ್ಷದ ಒಳಗೆ ಅಂದ್ರೆ ಹೌದು ಮಾಡುವಂತ ಇದ್ದೆ.
ಮಾಡುವಂತ ಇದ್ದೀರಿ?
ಅದು ನಿಜವಾಗಿ ನಾನು ನನ್ನ ಜೀವನದಲ್ಲಿ ಇನ್ನು ಎಷ್ಟು ಕೋಣ ನಾನು ತಂದ್ರು, ಆದ್ರೆ ಇವನಂತೂ ಮರೆಯುವಂಗಿಲ್ಲ. ಆದ್ರಿಂದ ಅವನ ಒಂದು ನೆನಪಿಗಾಗಿ ಅದು ಮಾಡ್ಕೊಂಡು ಹೇಳಿ ಇತ್ತೆ.
ಹೌದು,
ಆ ಜಾಗ ನಿಮ್ಮ ತೋರಿಸ್ತೆ ಕಣ.
ಒಳ್ಳೇದು ಬಿಡಿ.
ಈಗ
ಹೌದು ಸರಿ. ಮತ್ತೆ ಭಟ್ರೆ, ಈಗ ನಮಗೆ ಬರ್ಲಿಕ್ಕೆ ತುಂಬಾ ಟೈಮ್ ಆಯ್ತು ಇಲ್ಲಿಂದ ನಮ್ಮ ಕಂಬದ ಕೋಣೆಯಿಂದ. ಈಗ ನಮ್ಮ ಕಡೆ ಎಲ್ಲ Kambala ಅಂದ್ರೆ ನೀವು ಕನಾಲಿಗೆ ಇಳಿ ವಿಭಾಗ ಇಳಿಯುದು ಸಂಜೆ, ಆದ್ರೂ ಎಷ್ಟೊತ್ತಿಗೆ ಹೊರಡ್ತೀರಿ, ಹೇಗೆ ಸಿದ್ಧತೆ ಮಾಡ್ತೀರಿ?
ನಾವು ಕರೆಕ್ಟ್ ಶನಿವಾರ ದಿವಸ ಬೆಳಗಿನ ಜಾಮ ಕರೆಕ್ಟ್ 2 ಗಂಟೆ 3 ಗಂಟೆ ನಾವೆಲ್ಲ ಮನೆಯಿಂದ ಹೊರಟೆ ಹೊರಡೋದು. ಯಾಕಂದ್ರೆ ನಮ್ಗೆ ಕರೆಕ್ಟ್ ರಾತ್ರಿ 2 ಗಂಟೆ ಹೊರಡೋದು.
2 ಗಂಟೆ ಹೊರಡ್ತೀರಾ? ನಿದ್ದೆ ಅಂತ ಇಲ್ಲ ಹಾಗಾದ್ರೆ?
ಇಲ್ಲ ನಿದ್ದೆ ಅಂದ್ರೆ ನಮ್ಗೆ ಏನಾಗ್ತಂದ್ರೆ ನಾವು ಭಾನುವಾರ ಶನಿವಾರ ಮುಗಿಸಿ ಬಿಟ್ಟ ನೈಟೇ ರಿಟರ್ನ್ ಬಂದ್ಬಿಡುತ್ತೆ. ಆದ್ರಿಂದ ನಿಮ್ಮ ಜೋಡ್ಕೆರೆ Kambala ಅಂದ್ರೆ ನಮ್ಗೆ 2 ನೈಟ್ ನಿದ್ರೆ ಇಲ್ಲ.
ಹೌದು,
ಒಂದಿನ ಹೋಗುದಾಯ್ತು, ಒಂದಿನ ಬರುದಾಯ್ತು.
ಬರುತ್ತಾಯ್ತು.
ಹಂಗೆ ನಮ್ಗಂದೇಳಿ ಹೇಳ್ರೆ ನಮ್ಗೆ ಇಲ್ಲ ನೆಟ್ವರ್ಕ್ ಎಲ್ಲ ಇಲ್ಲ, ನಮ್ಗೆ ಜನ ಎಲ್ಲ ಇಲ್ಲಿ ಅದೇ ಅದೇ ನಮ್ಗೆ ಇಲ್ಲಿ ಜನ ಎಲ್ಲ ಒಟ್ಟು ಮಾಡೋಕ್ ಆಗ್ತಿಲ್ಲ.
ಹೌದು, ನಾನೇ ತುಂಬಾ ಸರಿ ಫೋನ್ ಮಾಡಿದೆ, ಸಿಗ್ತಾ ಇಲ್ಲ ಆಯ್ತು.
ನಮ್ಗೆ NH ಹೋಗಿ ನಾವು ಅಲ್ಲಿ ವೆಯ್ಟ್ ಮಾಡಿ ಅವರನ್ನ ಇವ್ರನ್ನೆಲ್ಲ ಓಟಗಾರರನ್ನ ಅಥವಾ ಕೋಣ ಹಿಡುವರ್ನ ಬಿಡುವರ್ನ ಅವ್ರನ್ನೆಲ್ಲ ಒಟ್ಟು ಮಾಡ್ಕೊಂಡು ನಾವು ಹೊರಡುದಂದ್ರೆ ಹೇಳ್ರೆ ಸಾಧಾರಣ ಬೆಳಗ್ಗೆ ಒಂದು 7 ಗಂಟೆ 6 ಗಂಟೆ 7 ಗಂಟೆ ಆಯ್ತು. ಹಾಗೆ ನಾವು ಆದಷ್ಟು ಬೇಗ ಇಲ್ಲಿಂದ ಮನೆಯಿಂದ ಹೊರಟು ನಾವು NH ಹೋಗಿ ಅಲ್ಲಿಂದ ಎಲ್ಲ ಪಿಕಪ್ ಮಾಡ್ಕೊಂಡೆ
ಹಾಗೆ
ಇದು ಇವಾಗ ಇಲ್ಲಿಗೆ ಒಂದು ಕಾಲು ಹಾಕಿ, ಇಲ್ಲಿ ಒಂದು ಕಾಲು ಹಾಕಿ, ಆಮೇಲೆ ಇಲ್ಲಿಗೆ ಸ್ವಲ್ಪ ಮುಂದೆ ಹೋದ ಮೇಲೆ ಇಲ್ಲಿಗೆ ಒಂದು ಕಾಲು ಹಾಕುದು.
ಒಂದು ನಿಮಿಷ. ಹೀಗೆ.
Kambalaದಲ್ಲಿ ಇದ್ದೆ. ಅಂದ್ರೆ ಸಣ್ಣಕ್ಕಿರುವಾಗ ಮನೆಯಲ್ಲಿ ಕೋಣ ಉಂಟಲ್ಲ, ನಾನು ಹಾಗೆ ಅಪ್ಪನ ಜೊತೆ ಹೋಗ್ತಾ ಇದ್ದೆ, ಕೋಣ ಓಡಿಸ್ತಾ ಇದ್ದೆ. ಅಂದ್ರೆ ಸಣ್ಣ ಕೋಣನ ಓಡಿಸ್ತಾ ಇದ್ದೆ ಆಯ್ತಾ.
ಇಲ್ಲೇ ಪ್ರತಿಮೆ ಮಾಡಿ ಶಾಶ್ವತವಾಗಿ ನಾವು ಇರುವಲ್ಲಿ ತನಕ ಅಥವಾ ನಮ್ಮ ಮಕ್ಕಳಿರುವಲ್ಲಿ ತನಕ ಶಾಶ್ವತವಾಗಿ ಅಪ್ಪು ಒಂದು ನೆನಪಿಗೋಸ್ಕರ ಒಂದು ಶಿಲೆ ಮಾಡಿ ಅದ್ರ ಮೇಲೆ ಇಟ್ಟು ಅದಕ್ಕೆ ಇದಕ್ಕೆಲ್ಲ ಗ್ರಾನೈಟ್ ಹಾಕಿ ಒಂದು ಇದು ಮಾಡುವ ಅಂತ ಹೇಳಿ ಒಂದು ಯೋಜನೆಗಳಿದೆ.
ಇಲ್ಲಿ ಶಿಲೆ ಮಾಡಿ ಇಲ್ಲಿ.